ಅಧಿಕಾಂಡ ಮೂವತ್ತೇಳನೆಯ ಅಧ್ಯಾಯ ವಚನ ಹನ್ನೆರಡರಿಂದ ಅವನ ಅಣ್ಣಂದಿಯರು ಶೆಕೇಮಿನಲ್ಲಿ ತಮ್ಮ ತಂದೆಯ ಆಡುಕುರಿಗಳನ್ನು ಮೇಯಿಸಲು ಹೋಗಿದ್ದರು ಆಗ ಇಸ್ರಾಯೇಲನು ಯೋಸೇಫನೀಗೇ ನಿನ್ನ ಅಣ್ಣಂದಿಯರು ಶೆಕೇಮಿನಲ್ಲಿ ಆಡುಕುರಿಗಳನ್ನು ಮೇಯಿಸುತ್ತಿದ್ದಾರೆ ನಿನ್ನನ್ನು ಅವರ ಬಳಿಗೆ ಕಳುಹಿಸುತ್ತೇನೆ ಬಾ ಎಂದು ಹೇಳಲು ಅವನು ಇಗೋ ಇದ್ದೇನೆ ಎಂದು ಹೇಳಿದನು ಆಗ ಇಸ್ರಾಯನು ಅವನಿಗೆ ನೀನು ಹೋಗಿ ನಿನ್ನ ಅಣ್ಣಂದಿರ ಯೋಗಕ್ಷೇಮವನ್ನು ಆಡುಕುರಿಗಳ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ಬಾ ಎಂದು ಅವನಿಗೆ ಅಪ್ಪಣೆ ಕೊಟ್ಟು ಅವನನ್ನು ಹೇಬ್ರೋನಿರುವ ತಗ್ಗಿನಿಂದ ಕಳುಹಿಸಲು ಯೋಸೇಫನು ಹೊರಟನು ಹೇಳಿ ಫ್ರೆಂಡ್ಸ್ ಹನ್ನೆರಡು ಮಂದಿ ಮಕ್ಕಳನ್ನು ಹೊಂದಿಕೊಂಡಿರುವಂತಹ ಯಾಕೋಬನು ತಾನು ಬಹಳವಾಗಿ ಪ್ರೀತಿಸಿರುವಂತಹ ಯೋಸೇಫನಿಗೆ ಕರೆದು ಮಗನೇ ನಿನ್ನನ್ನು ಒಂದು ಸ್ಥಳಕ್ಕೆ ಕಳಿಸ್ತೇನೆ ಬಾ ಅಲ್ಲಿಗೆ ನೀನು ಹೋಗ್ಬೇಕು ಶೇಕೇಮ್ ಎನ್ನುವಂತಹ ಪ್ರಾಂತ್ಯಕ್ಕೆ ಹೋಗಬೇಕು ಯಾಕೆಂದರೆ ಶೇಕೇಮ್ ಎನ್ನುವಂತಹ ಪ್ರಾಂತ್ಯದಲ್ಲಿ ನಿನ್ನ ಸಹೋದರರು ಆಡು ಕುರಿಗಳನ್ನು ಮೇಯಿಸಲು ಹೋಗಿದ್ದಾರೆ ಅಲ್ಲಿಗೆ ನೀನು ಹೋಗಬೇಕು ಹೋಗಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಬರಬೇಕು ಎಂದು ಹೇಳಿದಾಗ ಯೋಸೇಫನ ಉತ್ತರ ಏನಾಗಿತ್ತು ಗೊತ್ತಾ ಯೋಸೇಫನು ಇಗೋ ಇದ್ದೇನೆ ಎಂದು ಅವನಿಗೆ ಹೇಳಿದನು ಹಾಗೇ ಆಗ್ಲೇ ಅಪ್ಪಾ ಹೋಗ್ತೇನೆ ಅನುತಾನೆ ಇಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಯೋಸೇಫನ ಹಾಗೂ ಯಾಕೋಬನ ನಡುವೆ ನಡೆದಿರುವಂತಹ ಈ ಸಂಘಟನೆಗೂ ಅದರ ಹಿಂದೆ ಇರುವಂತಹ ಪರಿಸ್ಥಿತಿಗಳಿಗೂ ಇರುವ ಹೊಂದಾಣಿಕೆ ನಾವು ಪರಿಶೀಲಿಸಿದ್ರೆ ಚೆನ್ನಾಗಿರುತ್ತೆ ಮೂವತ್ಯೋಳನೇ ಅಧ್ಯಾಯ ಒಂದರಿಂದ ಕೆಲವು ವಚನಗಳು ಆದರೆ ಯಾಕೋಬನು ತನ್ನ ತಂದೆ ಪ್ರವಾಸವಾಗಿದ್ದ ಕಾನಾನ್ ದೇಶದಲ್ಲಿಯೇ ವಾಸವಾಗಿದ್ದನು ಯಾಕೋಬನ ಮಕ್ಕಳ ಚರಿತ್ರೆ ಯೋಸೇಫನು ಹದಿನೇಳು ವರ್ಷದವನಾಗಿ ತನ್ನ ಅಣ್ಣಂದಿರ ಜೊತೆಯಲ್ಲಿ ಆಡು ಕುರಿಗಳನ್ನು ಮೇಯಿಸುತ್ತಿದ್ದನು ಅವನಿನ್ನೂ ಹುಡುಗನಾಗಿದ್ದು ಯಾಕೋಬನ ಹೆಂಡತಿಯಾದ ಬಿಲ್ಹಾ ಜಿಲ್ಫಾ ಎಂಬವರ ಮಕ್ಕಳ ಜೊತೆಯಲ್ಲಿ ಇದ್ದನು ಆಗ ಯೂಸೇಫನು ಅವರ ಕೆಟ್ಟ ಕಾರ್ಯಗಳ ಕುರಿತಾದ ಸಮಾಚಾರವನ್ನು ತನ್ನ ತಂದೆಯಾದ ಯಾಕೋಬನಿಗೆ ತಿಳಿಸುತ್ತಿದ್ದನು ಎನ್ನಂತೆ ತಿಳಿಯಪಡಿಸುತ್ತನು ಯೂಸೇಫನು ಇಸ್ರಾಯ್ಲನಿಗೆ ಮುಪ್ಪಿನಲ್ಲಿ ಹುಟ್ಟಿದವನಾದ್ದರಿಂದ ಇಸ್ರಾಯ್ಲನು ಅವನನ್ನು ತನ್ನ ಎಲ್ಲಾ ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಸಿ ಅವನಿಗೆ ವಿಚಿತ್ರವಾದ ಒಂದು ನಿಲುವಂಗಿಯನ್ನು ಮಾಡಿಸಿ ಕೊಟ್ಟಿದ್ದನು ಅವನ ಅಣ್ಣ ತಮ್ಮಂದರು ನಮ್ಮ ತಂದೆ ಎಲ್ಲ ಮಕ್ಕಳಿಗಿಂತಲೂ ಇವನನ್ನೇ ಹೆಚ್ಚಾಗಿ ಪ್ರೀತಿಸುತ್ತಾನೆಂದು ನೋಡಿ ಯೋಸೇಫನನ್ನು ಹಗೆ ಮಾಡಿದರು ಅವನೊಡನೆ ಸ್ನೇಹ ಭಾವದಿಂದ ಮಾತಾಡಲಾರದೆ ಹೋದರು ಒಂದು ದಿನ ಯೋಸೇಫನು ಒಂದು ಕನಸನ್ನು ಕಂಡು ತನ್ನ ಅಣ್ಣಂದರಿಗೆ ತಿಳಿಸಲು ಅವರು ಅವನನ್ನು ಇನ್ನೂ ಹೆಚ್ಚಾಗಿ ದ್ವೇಷಿಸುವವರಾದರು ಎಂಟನೇ ವಚನ ಅದಕ್ಕೆ ಅವನ ಅಣ್ಣಂದ್ಯರು ನೀನು ನಿಜವಾಗಿ ನಮ್ಮನ್ನು ಆಳುವಿಯಾ ನೀನು ನಮ್ಮ ಮೇಲೆ ದೊರೆತನ ಮಾಡುವೀಯಾ ಎಂದು ಅವನಿಗೆ ಹೇಳಿ ಅವನ ಕನಸುಗಳಿಗಾಗಿಯೂ ಅವನ ಮಾತುಗಳಿಗಾಗಿಯೂ ಅವನ ಮೇಲೆ ಮತ್ತಷ್ಟು ಹಗೆ ಮಾಡಿದರು ಹನ್ನೊಂದನೇ ವಚನ ಯೋಸೇಫನ ಅಣ್ಣಂದಿರು ಅವನ ಮೇಲೆ ಅಸೂಯೆ ಪಟ್ಟರು ಕೇಳಿ ಫ್ರೆಂಡ್ಸ್ ಯೋಸೇಫನಿಗೆ ಯಾಕೋಬನು ಪ್ರೀತಿಸುತ್ತಾನೆ ಉಳಿದ ತನ್ನ ಎಲ್ಲಾ ಮಕ್ಕಳಿಗಿಂತಲೂ ಹೆಚ್ಚಾಗಿ ಪ್ರೀತಿಸುತ್ತಾನೆ ಹಾಗೆ ಉಳಿದ ಎಲ್ಲಾ ಮಕ್ಕಳಿಗಿಂತಲೂ ಹೆಚ್ಚಾಗಿ ಯೋಸೇಫನನ್ನು ಪ್ರೀತಿಸಿದಾಗ ಸಹಜವಾಗಿ ನಾವು ಭಾವಿಸಿಕೊಳ್ಳೋದೇನೆಂದರೆ ಅದು ಪಾರ್ಶಾಲಿಟಿ ಆಗಿದೆ ಎಂದು ಸಾಧಾರಣವಾಗಿ ನೀವು ಮನೆಯಲ್ಲಿ ನೋಡಿದೀರಾ ದೊಡ್ಡ್ಮಗನು ದೊಡ್ಡ ದೊಡ್ಡ್ಮಗನು ಎಂದು ಅವನಿಗೆ ಬಹಳ ಪ್ರೀತಿಸ್ತಾರೆ ಕೊನೆ ಮಗನು ಕೊನೆ ಮಗನು ಅಂತ ಹೇಳಿ ಅವನಿಗೂ ಬಹಳ ಪ್ರೀತಿಸ್ತಾರೆ ಯಾರ ಗಮನಕ್ಕೆ ಬಾರದವನಾಗಿರ್ತಾನೆ ಮದ್ಯದ ಮಗನು ನೀವು ಗಮನಿಸಿದ್ದೀರೋ ಇಲ್ಲವೋ ನಿಮ್ಮಲ್ಲಿ ಯಾರಾದರೂ ಮಧ್ಯದಲ್ಲಿದ್ದವರಿದ್ದೀರಾ ಇದ್ರೆ ಕೈ ತೋರಿಸುವಿರಾ ಮಧ್ಯದಲ್ಲಿರುವಂಥವರು ಅವರಿಗೆ ಸಾಧಾರಣವಾಗಿ ನಡುವಿನವನು ಅನ್ತಾರೆ ಇದ್ದೀರಾ ಸಿಸ್ಟರ್ಸ್ ಯಾರಾದರೂ ಇದ್ದೀರಾ ನಾನು ಹೇಳೋದು ವಾಸ್ತವವೋ ಹಾಗೋ ಕೈ ಎತ್ತಿ ನಿಜವೇ ಬ್ರದರ್ ಎಂದು ಹೇಳ್ತಿದ್ದಾರೆ ನೋಡಿ ದೊಡ್ಡ ಮಗ ಮಗ ಅಂತ ಪ್ರೀತಿಸ್ತಾರೆ ಕೊನೆ ಮಗ ಅಂತ ಪ್ರೀತಿಸ್ತಾರೆ ದೊಡ್ಡ ಮಗಳನ್ನು ಕೊನೆ ಮಗಳನ್ನು ಪ್ರೀತಿಸ್ತಾರೆ ಮಧ್ಯದಲ್ಲಿದ್ದವಳನ್ನು ಲೆಕ್ಕಿಸೋದಿಲ್ಲ ಬಿಟ್ಟು ಬಿಡ್ತಾರೆ ಹೀಗೆ ಸಾಧಾರಣವಾಗಿ ಮಕ್ಕಳನ್ನು ಪ್ರೀತಿಸುವ ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಪಾರ್ಶಾಲಿಟಿ ಕಾಣಿಸುತ್ತಾ ಇರುತ್ತೆ ಯೋಸೇಫನಿಗೆ ಯಾಕೋಬನು ಬಹಳ ಪ್ರೀತಿಸ್ತಾನೆ ಅದಕ್ಕಾಗಿಯೇ ಯೋಸೇಫನಿಗೆ ಒಂದು ಪ್ರತ್ಯೇಕವಾದ ವಿಚಿತ್ರವಾದ ನಿಲುವಂಗಿಯನ್ನು ಮಾಡಿಕೊಡ್ತಾನೆ ಯೋಸೇಫನಿಗೆ ಪ್ರೀತಿಸಲು ಕಾರಣವಿದೆ ಯಾಕೆಂದರೆ ಯೋಸೇಫನು ಮಾತು ಕೇಳುವವನಾಗಿದ್ದ ವಿಧಿಯನಾಗುವವನಾಗಿದ್ದ ಉತ್ತಮ ನಡತೆಯುಳ್ಳವನಾಗಿದ್ದ ನೀತಿಯುಳ್ಳವನಾಗಿದ್ದ ಸುಳ್ಳು ಹೇಳುತ್ತಾ ಇರಲಿಲ್ಲ ಪಾಪಿಷ್ಟ ಕೆಲಸ ಮಾಡುವವನಾಗಿರಲಿಲ್ಲ ಯಾವ ಕೆಲಸ ಕೊಟ್ಟರು ಮಾಡ್ತಿದ್ದ ಹಾಗೆ ಯಾವುದೇ ಕೆಲಸ ಕೊಟ್ಟರು ಮಾಡುವಂತಹ ಜವಾಬ್ದಾರಿಕೆ ನಿರ್ವಹಿಸುವಂತಹ ಮಾತು ಕೇಳುವಂತಹ ಅಧೀನರಾಗುವ ಮಕ್ಕಳನ್ನು ಕಂಡ್ರೆ ಸಾಧಾರಣವಾಗಿ ಯಾವುದೇ ತಂದೆಗಾಗಲಿ ಇಷ್ಟ ಇರ್ತಾರೆ ಸ್ಕೂಲ್ನಲ್ಲಿ ನೋಡಿ ಬಹಳ ಚೆನ್ನಾಗಿ ಓದುವ ಸ್ಟೂಡೆಂಟ್ ಅಂದರೆ ಟೀಚರ್ಗಿಷ್ಟ ಉದ್ಯೋಗ ಮಾಡುವ ಸ್ಥಳದಲ್ಲಿ ಕೂಡ ನೋಡಿ ನೀವು ಬಹಳ ಚೆನ್ನಾಗಿ ಉದ್ಯೋಗ ಮಾಡುವ ಎಂಪ್ಲಾಯ್ ಆಗಿರೋದಾದರೆ ನಿಮ್ಮನ್ನು ನಿಮ್ಮ ಮೇಲಧಿಕಾರಿ ಬಹಳ ಒಳ್ಳೆಯ ಅಭಿಪ್ರಾಯವುಳ್ಳವರಾಗಿ ಇಷ್ಟಪಡುತ್ತಾರೆ ಸೇವೆಯಲ್ಲಿಯೂ ಕೂಡ ಕೊಟ್ಟ ಜವಾಬ್ದಾರಿಕೆ ಚೆನ್ನಾಗಿ ನಿರ್ವಹಿಸುವಂಥವರನ್ನು ಸಾಧಾರಣವಾಗಿ ಇಷ್ಟಪಡ್ತೇವೆ ಯಾಕೋಬನು ಯೋಸೇಫನನ್ನು ಪ್ರೀತಿಸಲು ಕಾರಣವೇನೆಂದರೆ ಯೋಸೇಫನು ಪ್ರೀತಿಯನ್ನು ಹೊಂದಿಕೊಳ್ಳುತ್ತಾನೆ ಪ್ರೀತಿಸಲ್ಪಡಬೇಕಾದ ವಿಧಾನದಲ್ಲಿ ಜೀವಿಸುತ್ತಾನೆ ಎರಡನೇದು ಯೋಸೇಫನು ಯಾಕೋಬನು ಬಹಳವಾಗಿ ಪ್ರೀತಿಸಿರುವಂತಹ ರಾಹೇಲಳಿಗೆ ಹುಟ್ಟುತ್ತಾನೆ ಯಾಕೋಬನಿಗೆ ರಾಹೇಲಳು ಅಂದರೆ ಪ್ರಾಣ ಪ್ರೀತಿಸಿ ಮದುವೆ ಮಾಡಿಕೊಳ್ತಾನೆ ಅನೇಕ ವರ್ಷಗಳ ನಂತರ ಯೋಸೇಫನು ಹುಟ್ಟುತ್ತಾನೆ ಅನೇಕ ವರ್ಷಗಳ ನಂತರ ಹುಟ್ಟಿದ ಮುಪ್ಪಿನಲ್ಲಿ ಹುಟ್ಟಿದ ನೀತಿಯಿಂದ ಜೀವಿಸುತ್ತಿದ್ದ ಮಾತು ಕೇಳುವವನಾಗಿದ್ದ ಹೇಳಿದ್ದೆಲ್ಲ ಮಾಡುತ್ತಿದ್ದ ಅಷ್ಟೇ ಅಲ್ಲ ಪ್ರಿಯರೇ ಉಳಿದಂಥವರೆಲ್ಲರಿಗೂ ಕೂಡ ಅವರನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದಕ್ಕಾಗಿ ಅನುಬಂಧದಿಂದ ನೋಡಿಕೊಳ್ಳುವುದಕ್ಕಾಗಿ ಅನುರಾಗದಿಂದ ನೋಡಿಕೊಳ್ಳುವುದಕ್ಕಾಗಿ ಅನ್ನ ಹಾಕುವುದಕ್ಕಾಗಿ ಎಲ್ಲಾ ರೀತಿಯಲ್ಲಿ ಆಧಾರವಾಗಿರುವುದಕ್ಕಾಗಿ ಅಮ್ಮಾ ಎಂಬ ತಾಯಿ ಅವರೆಲ್ಲರಿಗೂ ಇದ್ದಾಳೆ ಆದರೆ ಯೋಸೇಫನಿಗೆ ಅಮ್ಮ ಇಲ್ಲ ಪ್ರಿಯರೇ ಉಳಿದವರಿಗೆಲ್ಲ ಅವರ ತಾಯಿ ಬಹಳ ಚೆನ್ನಾಗಿ ಸೇರಿಸಿಕೊಂಡು ಚೆನ್ನಾಗಿ ಬೆಳೆಸುತ್ತಿರುವಾಗ ಯೋಸೇಫನು ದೂರದಲ್ಲಿ ನಿಂತು ಅವರನ್ನು ನೋಡುತ್ತಿದ್ದ ಯಾರಾದರೂ ಸ್ವಲ್ಪ ನಕ್ರೆ ಪ್ರೀತಿಯಿಂದ ನೋಡಿದ್ರೆ ಅವರ ಹತ್ತಿರವೇ ಹೋಗಿ ಕೂತ್ಕೊಳ್ತಿದ್ದ ಇದೆಲ್ಲವೂ ಯಾಕೋಬ್ಬನಿಗೆ ಗೊತ್ತಿತ್ತು ಅಯ್ಯೋ ನನ್ನ ಮಗನಿಗೆ ನಾನು ಬಹಳವಾಗಿ ಪ್ರೀತಿಸುವ ಯೋಸೇಫನಿಗೆ ತಾಯಿ ಇಲ್ವಲ್ಲ ತಾಯಿಯ ಆಧಾರಣೆ ಇಲ್ವಲ್ಲ ತಾಯಿಯಾಗಲಿ ತಂದೆಯಾಗಲಿ ನಾನೇ ಅಲ್ಲವೋ ಎಂಬುದಾಗಿ ಸ್ವಲ್ಪ ಅಡಿಷನಲ್ ಆಗಿ ಸ್ವಲ್ಪ ಹೆಚ್ಚಾಗಿ ಯೋಸೇಫನಿಗೆ ಯಾಕೋಬನು ಪ್ರೀತಿಸುತ್ತಾನೆ ಯೋಸೇಫನು ಹೀಗೆ ಪ್ರೀತಿ ಹೊಂದಿಕೊಳ್ಳುತ್ತಾನೆ ತನ್ನ ನೀತಿಯ ಮೂಲಕ ಯಥಾರ್ಥತೆಯ ಮೂಲಕ ಆತ್ಮಿಕತೆಯ ಮೂಲಕ ಅದೇ ಸಮಯದಲ್ಲಿ ಯೋಸೇಫನಿಗೆ ಒಂದು ವಿಚಿತ್ರವಾದಂತಹ ಅಂಗೀಯನ್ನು ಯಾಕೊಬ್ಬನು ಮಾಡಿಸಿಕೊಡ್ತಾನೆ ಅದು ನಿಲುವಂಗಿಯಾಗಿದೆ ಈ ನಿಲುವಂಗಿ ಯಾವುದಕ್ಕೆ ಸೂಚನೆಯಾಗಿದೆ ಗೊತ್ತಾ ನಾಯಕತ್ವಕ್ಕೆ ಸೂಚನೆಯಾಗಿದೆ ಉದ್ದವಾಗಿರುವ ನಿಲುವಂಗಿ ಉದ್ದ ಕೈತೋಳಿರುವಂತಹ ನಿಲುವಂಗಿ ಅದು ನಾಯಕರಿಗೆ ಇರುವಂತಹ ಅಂಗಿಯಾಗಿದೆ ಅವನ ಸಹೋದರರಿಗೆ ಆ ನಿಲುವಂಗಿ ನೋಡಿದಾಗ ಏನಿದು ತಂದೆ ಇವನಿಗೆ ಬಹಳ ಆ ಬಹಳ ಪ್ರೀತಿಸ್ತಿದ್ದಾನೆ ಇವನಿಗೆ ನಿಲುವಂಗಿ ಮಾಡಿಸಿಕೊಟ್ಟಿದ್ದಾನೆ ಇವನೇ ನಮ್ಮನ್ನು ಆಳುತ್ತಾನೋ ನಮ್ಮೆಲ್ಲರ ಮೇಲೆ ಇವನೇ ದೊಡ್ಡವನೋ ನಮ್ಮ ಮೇಲೆ ಇವನೇ ದೊರೆತನ ಮಾಡುತ್ತಾನೋ ಎನ್ನುವಂತಹ ಅಭಿಪ್ರಾಯ ಅವರಿಗುಂಟಾಗುತ್ತೆ ತಂದೆಯಿಂದ ಪ್ರೀತಿಸಲ್ಪಟ್ಟು ತಂದೆಯಿಂದ ಘನಪಡಿಸಲ್ಪಡುತ್ತಿರುವ ಯೋಸೆಫನನ್ನು ನೋಡಿ ಅವನ ಉಳಿದ ಸಹೋದರರು ಅಸೂಯೆ ಪಡ್ತಾರೆ ದ್ವೇಷಿಸುತ್ತಾರೆ ಪ್ರತಿಕಾರ ಬೆಳೆಸಿಕೊಳ್ತಾರೆ ಅದು ತೀವ್ರವಾದ ಸ್ಥಾನಕ್ಕೆ ಸೇರುತ್ತೆ ನೀವು ಜಾಗ್ರತೆಯಿಂದ ಬೈಬಲಲ್ಲಿ ಪರಿಶೀಲಿಸಿ ನೋಡೋದಾದ್ರೆ ಮೂರು ಇಲ್ಲವೇ ನಾಲ್ಕು ಸ್ಥಳಗಳಲ್ಲಿ ಈ ಮಾತು ನೀವು ನೋಡ್ತೀರಿ ಏನೆಂದು ನಾಲ್ಕನೇ ವಚನದಲ್ಲಿ ಇದೆ ನೋಡಿ ಅವರು ಯೋಸೇಫನ ಮೇಲೆ ಪ್ರತಿಕಾರ ಬೆಳೆಸಿಕೊಂಡರು ಐದನೇ ವಚನ ಯೋಸೇಫನ ಮೇಲೆ ಮತ್ತಷ್ಟು ಪ್ರತಿಕಾರ ಇಟ್ಕೊಂಡರು ಎಂಟನೇ ವಚನ ಯೋಸೇಫನ ಮೇಲೆ ಮತ್ತಷ್ಟು ಹೆಚ್ಚಾಗಿ ಪ್ರತಿಕಾರ ಇಟ್ಕೊಂಡರು ಹನ್ನೊಂದನೇ ವಚನ ಯೋಸೇಫನ ಅಣ್ಣಂದಿರು ಅವನ ಮೇಲೆ ಅಸೂಯೆ ಪಟ್ಟರು ಹಾಗೆ ಯೋಸೇಫನಿಗೆ ನೋಡಿ ಅಸೂಯೆ ಪಡುವುದಕ್ಕಾಗಿ ಯೋಸೇಫನಿಗೆ ನೋಡಿ ಪ್ರತಿಕಾರ ಬೆಳೆಸಿಕೊಳ್ಳುವುದಕ್ಕಾಗಿ ಯಾವುದಾದರೂ ಒಂದು ಕಾರಣ ಇವರು ಹೇಳಲಿಕ್ಕಾಗುತ್ತೋ ಯೋಸೇಫನಲ್ಲಿ ಅನ್ಯಾಯ ಇದೆಯಾ ಯೋಸೇಫನಲ್ಲಿ ಅಕ್ರಮ ಇದೆಯಾ ಯೋಸೇಫನಲ್ಲಿ ಅನೀತಿ ಇದೆಯಾ ಯೋಸೇಫನಲ್ಲಿ ಸುಳ್ಳಿದೆಯಾ ಯೋಸೇಫನಲ್ಲಿ ಕೊಲೆ ಮಾಡುವಂತಹ ಏನಾದರೂ ಗುಣ ಇದೆಯೋ ಏನೂ ಇಲ್ವಲ್ಲ ಹಾಗಾದರೆ ಈ ರೀತಿ ಏನೂ ಇಲ್ಲದಂತಹ ನೀತಿಯಿಂದ ಜೀವಿಸುವಂತಹ ಯೋಸೇಫನ ಮೇಲೆ ಯೋಸೇಫನ ಸಹೋದರರೇ ಯಾಕೆಷ್ಟು ಪ್ರತಿಕಾರ ಇಟ್ಕೊಂಡ್ರು ಕಾರಣ ಗೊತ್ತಾ ಬೈಬಲ್ ಹೇಳುತ್ತದೆ ಅಸೂಯೆ ಯೋಸೇಫನು ತನ್ನ ತಂದೆಯ ಪ್ರೀತಿಯನ್ನು ಹೊಂದಿಕೊಳ್ತಾನೆ ತಂದೆಯ ನಂಬಿಕೆಯನ್ನು ಅಂದರೆ ವಿಶ್ವಾಸವನ್ನು ಕಾಪಾಡಿಕೊಳ್ತಾನೆ ತಂದೆ ಆಶಿಸಿದಂತೆ ಜೀವಿಸುತ್ತಾನೆ ಫಲಿತವಾಗಿ ತಂದೆಯ ಪ್ರೀತಿಯನ್ನು ಹೊಂದಿಕೊಂಡು ನಿಲುವಂಗಿಯನ್ನು ಧರಿಸಿಕೊಂಡಾಗ ಅದನ್ನು ನೋಡಿ ಸಹಿಸಲಾರದೆ ಅಸೂಯೆಯ ನಿಮಿತ್ತ ಕೊನೆಗೆ ತನ್ನ ಸ್ವಂತ ಅಣ್ಣಂದೇರೇ ದ್ವೇಷಿಸುತ್ತಾರೆ ಪ್ರತಿಕಾರ ಇಟ್ಕೊಳ್ತಾರೆ ಅಸೂಯೆ ಪಡ್ತಾರೆ ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ಒಡ ಹುಟ್ಟಿದವರ ಮೇಲೆ ಅಸೂಯೆ ಪಡುವಂಥವರು ತಮ್ಮನ ಮೇಲೆ ಅಸೂಯೆ ಪಡುವಂಥವರು ಅಣ್ಣನ ಮೇಲೆ ಅಸೂಯೆ ಪಡುವಂಥವರು ಮಕ್ಕಳ ಮೇಲೆ ಅಸೂಯೆ ತಂಗಿಯ ಮೇಲೆ ಅಸೂಯೆ ಪಡುವಂಥವರು ನಿಮ್ಮ ಸ್ವಂತ ತಂಗಿ ಒಂದು ಒಳ್ಳೆ ಮನೆ ಕೊಂಡುಕೊಂಡ್ರೆ ಅಸೂಯೆ ಪಡ್ತೀರಿ ನಿಮ್ಮ ಸ್ವಂತ ಅಣ್ಣ ಒಂದು ಒಳ್ಳೆ ಮನೆ ಕೊಂಡುಕೊಂಡ್ರೆ ಅಸೂಯೆ ಪಡ್ತೀರಿ ನಿಮ್ಮ ತಮ್ಮ ಕಾರ್ ಕೊಂಡ್ರೆ ಅಸೂಯೆ ಪಡ್ತೀರಿ ತಂಗಿ ಒಂದು ಕಾರ್ ಕೊಂಡುಕೊಂಡ್ರೆ ಅಸೂಯೆ ಪಡ್ತೀರಿ ನಿಮಗಿಂತಲೂ ನಿಮ್ಮ ತಂಗಿಗೆ ಒಂದು ಒಳ್ಳೆ ಸಂಬಂಧ ಸೆಟ್ ಆದರೆ ಅಸೂಯೆ ಪಡ್ತೀರಿ ನಿಮಗಿಂತಲೂ ಹೆಚ್ಚಾಗಿ ನಿಮ್ಮ ಅಣ್ಣನಿಗೆ ಚೆನ್ನಾಗಿ ಓದಿರುವ ಹೆಂಡತಿ ಸಿಕ್ಕರೆ ಅಸೂಯೆ ಪಡ್ತೀರಿ ಸ್ವಲ್ಪ ಒಳ್ಳೆ ವರದಕ್ಷಣ ತಂದ್ರೆ ಅಸೂಯೆ ಪಡ್ತೀರಿ ಗೌರ್ಮೆಂಟ್ ಜಾಬ್ ಇದ್ದವನು ತಂಗಿಗೆ ಸಿಕ್ಕರೆ ಅಸೂಯೆ ಪಡ್ತೀರಿ ಇದ್ದೀರಾ ನಮ್ಮ ಮಧ್ಯ ನಿಮ್ಮ ಮುಂದೆಯೇ ನಿಮ್ಮ ತಂಗಿಗಾಗ್ಲಿ ತಮ್ಮನಿಗಾಗ್ಲಿ ಮೆಚ್ಚಿಕೊಳ್ಳುವುದಾದ್ರೆ ಅಸೂಯೆ ಪಡುವಂಥವರು ಇದ್ದೀರಾ ಅದು ಸ್ವಲ್ಪವೂ ಕೂಡ ಕ್ಷೇಮಕರವಾದಂತಹ ಲಕ್ಷಣ ಅಲ್ಲವೇ ಅಲ್ಲ ಸಹೋದರನು ಎಂದು ಕರೆಯುತ್ತೇವೆ ಸಹೋದರಿ ಎಂದು ಕರೆಯುತ್ತೇವೆ ಕನ್ನಡ ಭಾಷೆ ಎಷ್ಟು ಅದ್ಭುತವಾಗಿದೆ ನೋಡಿ ಸಹೋದರನು ಅಂದರೆ ಸಹಾ ಪ್ಲಸ್ ಉದರನು ಅಂದರೆ ಸಹಾ ಉದರವನ್ನು ಹಂಚಿಕೊಂಡು ಹುಟ್ಟಿದಂಥವನು ಒಂದೇ ತಾಯಿ ಗರ್ಭವನ್ನು ಅರ್ಧ ಹಂಚಿಕೊಂಡು ಹುಟ್ಟಿದವನಾಗಿದ್ದಾನೆ ಅದಕ್ಕೆ ಏನು ಹೇಳ್ತಾರೆ ಸಹೋ ದರನು ಸಹಾ ಉದರಿ ಅಥವಾ ಸಹೋದರಿ ಹೇಳಿ ಸಹೋದರರೇ ಒಂದೇ ತಾಯಿ ಗರ್ಭ ಹಂಚಿಕೊಂಡು ಹುಟ್ಟಿರುವಂತಹ ನಿಮಗ್ಯಾಕೆ ಅಸೂಯೆ ನಿಮ್ಮ ಸಹೋದರನ ಮೇಲೆ ಯಾಕೆ ಅಷ್ಟು ದ್ವೇಷ ಒಂದೇ ತಾಯಿ ಗರ್ಭ ಹಂಚಿಕೊಂಡು ಹುಟ್ಟಿರುವಂತಹ ನಿಮ್ಮ ಸಹೋದರಿಯ ಮೇಲೆ ನಿಮಗ್ಯಾಕಮ್ಮ ಅಷ್ಟು ದ್ವೇಷ ಈ ಅಸೂಯೆ ದ್ವೇಷ ನಿಮಗೆ ನಷ್ಟವನ್ನು ನಿಮಗೆ ಕಷ್ಟವನ್ನು ನಿಮಗೆ ಅನಾರೋಗ್ಯವನ್ನು ತರುವಂಥದ್ದಾಗಿರುತ್ತೆ ಎಂಬ ಸತ್ಯ ಮರೆಯಬೇಡಿರಿ ಹಾಗೆಯೇ ಆತ್ಮಿಕತೆಯಲ್ಲಿ ಹಾಗೆಯೇ ಸಭೆಯಲ್ಲಿ ಹಾಗೆಯೇ ಪರಿಚರ್ಯದಲ್ಲಿ ಸೇವೆಯಲ್ಲಿ ಅಸೂಯೆಯಿಂದ ತುಂಬಿಕೊಂಡಂಥವರು ಕೂಡ ಏರುತ್ತಾರೆ ದೇವರಿಂದ ಪ್ರೀತಿಸಲ್ಪಟ್ಟು ದೇವರಿಂದ ಆರಿಸಲ್ಪಟ್ಟು ದೇವರಿಂದ ಆಶೀರ್ವದಿಸಲ್ಪಟ್ಟು ಅವರು ಮಾಡುತ್ತಿರುವ ಸೇವೆಯನ್ನು ದೇವರು ಆಶೀರ್ವದಿಸಿದಿವೆ ದಾನಗಳಿಂದ ತುಂಬಿಸುತ್ತಿರುವಾಗ ಸಂತೋಷಿಸುವುದರ ಬದಲಿಗೆ ಆನಂದಿಸುವುದರ ಬದಲಿಗೆ ದೇವರಿಗೆ ಮಹಿಮೆ ಪಡಿಸುವುದರ ಬದಲಿಗೆ ದೇವರು ಆಶೀರ್ವದಿಸಿದರು ದೇವರು ಅಂಗೀಕರಿಸಿದರು ದೇವರು ಅಭಿವೃದ್ಧಿಪಡಿಸುತ್ತಾ ಇದ್ರು ಸಹ ಸಭೆಯನ್ನು ಸೇವೆಯನ್ನು ಸೇವಕರನ್ನು ನೋಡಿ ಅಸೂಯೆ ಪಡುವಂಥವರು ಎಷ್ಟು ಜನ ಇಲ್ಲ ಪ್ರಿಯರೇ ಪ್ರತಿಕಾರ ಇಟ್ಕೊಳ್ಳುವವರು ಎಷ್ಟು ಜನ ಇಲ್ಲ ದ್ವೇಷಿಸುವಂಥವರು ದೂಷಿಸುವಂಥವರು ವಿಮರ್ಶಿಸುವಂಥವರು ತಪ್ಪು ಪ್ರಚಾರ ಮಾಡುವಂಥವರು ಎಷ್ಟು ಜನ ಇಲ್ಲ ಖಚಿತವಾಗಿಯೂ ಇದ್ದಾರೆ ದಯವಿಟ್ಟು ಗಮನಿಸಿ ಅಸೂಯೆ ಮತ್ಸರ ಇವು ಆತ್ಮಿಕರಲ್ಲಿ ಕಾಣಿಸಿಕೊಳ್ಳುವ ಲಕ್ಷಣಗಳಲ್ಲ ಇವು ಸಾಧಾರಣವಾಗಿ ಆತ್ಮೀಕ ಉಳ್ಳಂಥವರಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಸಾಧಾರಣವಾದ ಲಕ್ಷಣವಾಗಿದೆ ಒಂದು ವೇಳೆ ನೀವು ಅಸೂಯೆ ಪಡುವಂತಹ ವ್ಯಕ್ತಿಯಾಗಿರೋದಾದರೆ ಜಾಗ್ರತೆ ಅದು ನಿಮಗೆ ನಷ್ಟವನ್ನು ಕಷ್ಟವನ್ನು ತರುವಂಥದ್ದಾಗಿರುತ್ತೆ ದ್ವೇಷದಿಂದಲೂ ಪ್ರತಿಕಾರದಿಂದಲೂ ತುಂಬಿಕೊಂಡ ವ್ಯಕ್ತಿಯಾಗಿರೋದಾದರೆ ಜಾಗ್ರತೆ ಅದು ನಿಮ್ಮ ಜೀವಿತವನ್ನೇ ನಾಶನ ಮಾಡುತ್ತೆ ದೇವರೊಂದಿಗಿರುವಂತಹ ಸಂಬಂಧವನ್ನೇ ಹಾಳು ಮಾಡುತ್ತದೆ ಆರೋಗ್ಯ ಇಲ್ಲದಂತೆ ಮಾಡುತ್ತೆ ಆತ್ಮಿಕತೆ ಇಲ್ಲದಂತೆ ಮಾಡುತ್ತೆ ಆನಂದ ಇಲ್ಲದಂತೆ ಮಾಡುತ್ತೆ ಕೊನೆಗೆ ಅಡ್ರೆಸ್ಸೇ ಇಲ್ಲದಂತೆ ಮಾಡುತ್ತೆ ನಿಮ್ಮ ಅಸೂಯೆ ಜಾಗ್ರತೆ ಹೇಬೇಲನನ್ನು ನೋಡಿ ಅಸೂಯೆ ಪಟ್ಟಂತಹ ಕಾಯೀನನು ದೇಶದಲ್ಲಿ ಅಲೆಮಾರಿಯಾದ ಅಂದರೆ ಅರ್ಥ ಗೊತ್ತ ಅಡ್ರೆಸ್ ಇಲ್ಲದವನಾದ ಅಡ್ರಸ್ ಇಲ್ಲದವನಾಗಿಯೇ ಹೋದ ದಾವೀದನನ್ನು ನೋಡಿ ಅಸೂಯೆ ಪಟ್ಟಂತಹ ಸೌಲನು ಯುದ್ಧದಲ್ಲಿ ಅಡ್ರಸ್ ಇಲ್ಲದವನಾಗಿ ಕೊನೆಗೆ ತನ್ನನ್ನು ತಾನು ಹತ್ಯೆ ಮಾಡಿಕೊಳ್ಳುವ ಸ್ಥಿತಿಗೆ ಸೇರಿದ ಏನ್ ತಿಳಿಯಪಡಿಸುತ್ತೆ ಬೈಬಲ್ ಇತರರ ಅಭಿವೃದ್ಧಿಯನ್ನು ನೋಡಿ ಸಹಿಸಲಾರದೇ ಇರುವಂಥವರು ಇತರರ ಆಶೀರ್ವಾದವನ್ನು ನೋಡಿ ಸಹಿಸಲಾರದೆ ಇರುವಂಥವರು ಇತರರ ಅಭಿವೃದ್ಧಿಯನ್ನು ಆಶೀರ್ವಾದವನ್ನು ನೋಡಿ ಅಂಗೀಕರಿಸದೇ ಇರುವಂಥವರು ಬೈಬಲ್ನಲ್ಲಿದ್ದಾರೆ ಅವರೆಲ್ಲರೂ ಕೂಡ ಅಡ್ರೆಸ್ ಇಲ್ಲದವರಾಗಿ ಹೋದ್ರು ಈ ದಿನ ಈ ವಾಕ್ಯ ಕೇಳ್ತಿರುವ ಸಹೋದರ ಸಹೋದರಿಯರೇ ನಮ್ಮಲ್ಲಿ ಯಾರು ಕೂಡ ಈ ಜಾತಿಗೆ ಸೇರಿದವರಾಗಿರಬಾರದು ಯೋಸೇಫನಿಗೆ ದ್ವೇಷಿಸುತ್ತಾರೆ ಆದರೆ ಹಾಗೆ ದ್ವೇಷಿಸಲ್ಪಟ್ಟ ಯೋಸೇಫನಿಗೆ ಮಾಡಿದ್ರು ದೇಶವನ್ನೇ ಪರಿಪಾಲಿಸುವಂತಹ ಉನ್ನತವಾದ ಸ್ಥಾನಕ್ಕೆ ದೇವರೇ ಹೆಚ್ಚಿಸಿದ್ರು ಸೌಲ ದಾವಿದನನ್ನು ದ್ವೇಷಿಸುತ್ತಾನೆ ದಾವಿದನ ಮೇಲೆ ಪ್ರತಿಕಾರ ಇಟ್ಕೊಳ್ತಾನೆ ದಾವಿದನ ಮೇಲೆ ಅಸೂಯೆ ಪಡುತ್ತಾನೆ ದಾವಿದನ ಮೇಲೆ ವಿಷದ ನೋಟವನ್ನಿಟ್ಟಿರುವಂತಹ ಸೌಲನು ಕೊನೆಗೆ ಏನಾಗಿ ಹೋದ ಸಿಂಹಾಸನವನ್ನೇ ಕಳೆದುಕೊಂಡ ಆದರೆ ದ್ವೇಷಿಸಲ್ಪಟ್ಟಂತಹ ಹಗೆ ಮಾಡಲ್ಪಟ್ಟಂತಹ ದಾವೀದನೇನು ಸಿಂಹಾಸನದ ಮೇಲೆ ಕೂತುಕೊಂಡ ಈ ದಿನ ಈ ಕಲ್ವರಿ ಸ್ವರ ವೀಕ್ಷಿಸುವ ಯಾರೇ ಆಗಲಿ ಈ ವಾಕ್ಯ ಕೇಳುವಂತಹ ಯಾರೇ ಆಗಲಿ ಪ್ರತಿಕಾರ ಬೆಳೆಸಿಕೊಳ್ಳಬೇಡಿ ದ್ವೇಷಿಸುವಂಥವರಾಗಿರಬೇಡಿರಿ ದೂಷಿಸುವಂಥವರಾಗಿರಬೇಡಿರಿ ಅಸೂಯೆಯಿಂದ ತುಂಬಿಕೊಂಡವರಾಗಿರಬೇಡಿರಿ ಎಂದು ಮನವಿ ಮಾಡಿಕೊಳ್ಳುತ್ತೇನೆ ಕಾರಣ ಗೊತ್ತಾ ಅಸೂಯೆ ದ್ವೇಷ ಮತ್ಸರವು ನಿಮ್ಮ ಎಲುಬುಗಳಿಗೆ ಕ್ಷಯ ಕ್ಷಯ ಉಂಟು ಮಾಡುತ್ತೆ ನಿಮ್ಮ ಶರೀರಕ್ಕೆ ರೋಗ ತರುವಂಥದ್ದಾಗಿರುತ್ತೆ ಎಂಬ ಈ ವಿಷಯ ಮರೆಯಬೇಡಿ ಎಂದು ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ ಗತದಲ್ಲಿ ಉದಾಹರಣೆ ಹೇಳಿದ್ದೇನೆ ಸಂದರ್ಭ ಬಂದಿದ್ದಕ್ಕೆ ಮತ್ತೊಮ್ಮೆ ಹೇಳ್ತೇನೆ ಕೇಳಿ ಒಂದು ಪಕ್ಷಿ ಉನ್ನತವಾದ ಸ್ಥಿತಿಯಲ್ಲಿ ಹಾರಾಡುತ್ತಾ ಇರುವಾಗ ಅಷ್ಟು ಉನ್ನತವಾಗಿ ಹಾರಾಡದೇ ಇರುವಂತಹ ಮತ್ತೊಂದು ಹದ್ದು ಅಯ್ಯೋ ಅದು ಅಷ್ಟೊಂದು ಎತ್ತರ ಹಾರಾಡ್ತಿದೆಯಲ್ವೇ ಅಷ್ಟು ಎತ್ತರಕ್ಕೆ ನಾನು ಹಾರಾಡ್ಲಿಕ್ಕಾಗ್ತಿಲ್ವಲ್ಲ ಅಷ್ಟು ಎತ್ತರ ನಾನು ಹಾರಾಡ್ಲಿಕ್ಕಾಗದೇ ಇರುವುದರಿಂದ ಅಷ್ಟು ಎತ್ತರದಲ್ಲಿ ಹಾರಾಡುವುದಕ್ಕೆ ಹಾರಾಡದಂತೆ ಮಾಡಬೇಕು ಇದಕ್ಕೆ ನಾವು ಏನನ್ನುತ್ತೇವೆ ಗೊತ್ತಾ ಏನನ್ನುತ್ತೇವೆ ತಾವೂ ಉದ್ಧಾರ ಆಗಲ್ಲ ಉದ್ಧಾರ ಆಗುವವರನ್ನು ಉದ್ಧಾರ ಆಗಲು ಬಿಡಲ್ಲ ತಾವೂ ಉನ್ನತ ಸ್ಥಿತಿಗೆ ಬರಲ್ಲ ಬರುವಂಥವರನ್ನು ಕೂಡ ಬರಗೊಳಿಸಲ್ಲ ಆ ಜಾತಿ ಎಂದರ್ಥ ನನಗಿಂತಲೂ ಉನ್ನತವಾದ ಸ್ಥಿತಿಯಲ್ಲಿ ಸ್ಥಾನದಲ್ಲಿ ಅದು ಹಾರಾಡುತ್ತದೋ ನಿನಗೆ ಕೈಲಾದ್ರೆ ನೀನು ಕೂಡ ಸ್ಥಾನದಲ್ಲಿ ಹಾರಾಡಬಹುದಲ್ಲವೇ ಕೈಲಾಗಲ್ಲ ಹಾಗಾಗಿ ಏನ್ಮಾಡಬೇಕೋ ಅಷ್ಟು ಉನ್ನತವಾಗಿ ಹಾರಾಡುವ ಹದ್ದನ್ನು ಕೆಳಗೆ ಉರುಳಿಸಬೇಕು ನನ್ನ ಸ್ಥಾನಕ್ಕೆ ಅದನ್ನು ತರಬೇಕು ಎಂಬುದಾಗಿ ಹೀಗೆ ಅದು ಬಹಳ ಅಸೂಯೆಯಿಂದ ತುಂಬಿಕೊಂಡಿತು ಮಾಡಬೇಕು ಅಲ್ಲಿ ಹಾರಾಡುವ ಹದ್ದನ್ನು ನೆಲಕುರುಳಿಸಬೇಕಾದ್ರೆ ಎಂದು ಆಲೋಚಿಸುವ ಸಮಯದಲ್ಲಿ ಒಬ್ಬ ಬೇಟೆಗಾರನು ಕಾಣಿಸಿಕೊಂಡ ಅವನು ತನ್ನ ಬಾಣವನ್ನು ಚೆನ್ನಾಗಿ ಸೆಟ್ ಮಾಡಿಕೊಳ್ತಿದ್ದ ಆ ಬೇಟೆಗಾರನ ಬಳಿಗೆ ಈ ಹದ್ದು ಹೋಗಿ ತಾನು ಅಷ್ಟು ಎತ್ತರಕ್ಕೆ ಹಾರಾಡದೇ ಇರುವಂತಹ ಈ ಹದ್ದು ಹೇಳ್ತದೆ ಏನ್ ಮಾಡ್ತಾ ಇದ್ದೀ ಪಕ್ಷಿಗಳಿಗೆ ಬೇಟೆಯಾಡಬೇಕೆಂದು ಸಿದ್ಧನಾಗ್ತಿದ್ದೇನೆ ಅಂದಾಗ ಹಾಗಾದ್ರೆ ಒಂದು ಕೆಲಸ ಮಾಡ್ತೀಯಾ ಏನು ಹೇಳು ಅಲ್ಲಿ ಎತ್ತರದಲ್ಲಿ ಹಾರಾಡ್ತಾ ಇದೆಯಲ್ಲವೇ ಆ ಹದ್ದು ಆ ಹದ್ದನ್ನು ನೆಲಕ್ಕೆ ಉರುಳಿಸುವೀಯಾ ಎಂದು ಕೇಳಿದಾಗ ಆಗ ಅವನು ಹೇಳ್ತಾನೆ ಅದಕ್ಕೆ ನಾನು ನೆಲಕ್ಕುರುಳಿಸುತ್ತೇನೆ ಆದ್ರೆ ನೀನು ನನಗೇನ್ ಕೊಡ್ತೀ ಹೇಳು ಅಂದಾಗ ನಿನಗೇನ್ ಬೇಕೋ ಅದನ್ನ ಕೊಡ್ತೇನೆ ಅನ್ನುತ್ತೆ ಅದನ್ನು ನೆಲಕ್ಕುರುಳಿಸಿದ್ರೆ ಸಾಕು ಆಗ ಬೇಟೆಗಾರನು ಹೇಳ್ತಾನೆ ಅದನ್ನು ನಾನು ನೆಲಕ್ಕುರುಳಿಸಬೇಕಾದ್ರೆ ಮೊದಲು ನೀನು ನನಗೆ ಮಾಡಬೇಕಾದ ಉಪಕಾರ ಯಾವುದು ಗೊತ್ತಾ ಈ ಬಾಣ ಅಲ್ಲವೇ ಈ ಬಾಣ ಅಷ್ಟು ಎತ್ತರಕ್ಕೆ ಹೋಗಬೇಕಾದ್ರೆ ನನಗೆ ನಾಲ್ಕು ಗರಿಗಳು ಬೇಕು ಏನ್ಬೇಕಂತೆ ಆ ಬಾಣಕ್ಕೆ ಕಟ್ಟುವುದಕ್ಕಾಗಿ ನಾಲ್ಕು ಗರಿಗಳು ಬೇಕಂತೆ ಅಂದಾಗ ಆ ಹದ್ದು ಹೇಳುತ್ತೆ ನಾಲ್ಕು ಗರಿಗಳು ತಾನೆ ಎಂದು ಹೇಳಿ ತನ್ನ ಎರಡು ರೆಕ್ಕೆಗಳನ್ನು ಚಾಚಿ ಕಿತ್ಕೋ ಅಂದಿತಂತೆ ಕಿತ್ಕೋ ನಾಲ್ಕು ಗರಿಗಳು ಯಾಕೆ ನಿನಗೆ ಎಷ್ಟು ಗರಿಗಳು ಬೇಕಾಗಿವೆಯೋ ಅಷ್ಟು ಗರಿಗಳನ್ನು ಕಿತ್ಕೋ ನೀನು ಏನ್ ಮಾಡ್ತೀಯೋ ಗೊತ್ತಿಲ್ಲ ಅದಕ್ಕೆ ಮಾತ್ರ ನೆಲಕ್ಕುರುಳಿಸಬೇಕು ನಾಲ್ಕು ಗರಿಗಳನ್ನು ಕಿತ್ಕೊಂಡ ಆ ಬಾಣಕ್ಕೆ ಕಟ್ಟಿದ ಮೇಲೆ ಎತ್ತರದಲ್ಲಿ ಹಾರಾಡುತ್ತಿರುವ ಆ ಹದ್ದಿನ ಕಡೆಗೆ ಎಸೆಯುತ್ತಾನೆ ಆದರೆ ಎಲ್ಲಿ ಹೋಗುತ್ತೆ ಅದು ಸಿಕ್ಕರೆ ತಾನೇ ಸಿಗಲಾರದಷ್ಟು ಎತ್ತರದಲ್ಲಿ ಅದು ಹಾರಾಡುತ್ತಿದೆ ಆ ಬಾಣ ಕೊನೆಗೆ ಠುಸ್ಸಾಗ್ಬಿಡ್ತು ಯಾಕೆ ಅದು ನೆಲಕುರುಳಲಿಲ್ಲ ಬಾಣದ ಸ್ಪೀಡ್ ಸಾಕಾಗ್ಲಿಲ್ಲ ಹಾಗಾದ್ರೆ ಈಗ ಏನ್ಮಾಡ್ಬೇಕು ನನಗೆ ನಾಲ್ಕು ಗರಿಗಳು ಸಾಕಾಗ್ತಿಲ್ಲ ಮತ್ತೆ ಇನ್ನೆಷ್ಟು ಬೇಕು ಒಂದು ಹದಿನಾರು ಗರಿಗಳು ಬೇಕಾಗ್ತವೆ ಆಗ ನಾಲ್ಕು ಪಟ್ಟು ಸ್ಪೀಡ್ ಮೇಲಕ್ಕೆ ಹೋಗುತ್ತೆ ಮತ್ತೇ ಚಾಚುತ್ತೆ ತನ್ನ ಎರಡು ರೆಕ್ಕೆಗಳನ್ನು ಕಿತ್ಕೋ ಮತ್ತೆ ಕಿತ್ಕೊ ಹದಿನಾರು ಗರಿಗಳನ್ನು ಕಿತ್ತಿದ ಬಾಣ ಮೇಲೆಕ್ಕೆ ಹೋಗ್ಲಿಲ್ಲ ಟುಸ್ ಅಂತ ಕೆಳಗೆ ಬಿತ್ತು ಯಾಕೆ ಬಾಣ ಮೇಲೆ ಹೋಗ್ತಿಲ್ಲ ಸಾಕಾಗ್ತಿಲ್ಲ ಫೋರ್ಸ್ ಅಂದ ಎರಡು ರೆಕ್ಕೆಗಳನ್ನು ಹೀಗೆ ಚಾಚಿ ನಿನಗೆಷ್ಟು ಗರಿಗಳು ಬೇಕು ಕಿತ್ಕೊ ಆ ಹದ್ದಿಗೆ ಮಾತ್ರ ಹಾರದಂತೇ ಮಾಡು ಅದರ ರೆಕ್ಕೆಗಳಿಗಿರುವ ಗರಿಗಳನ್ನೆಲ್ಲ ಕಿತ್ತಿದ ಆ ರೆಕ್ಕೆಗಿರುವ ಗರಿಗಳನ್ನೆಲ್ಲ ನೀಟಾಗಿ ಕಿತ್ತಿದ ಆ ಗರಿಗಳನ್ನೆಲ್ಲ ಕಿತ್ತಾಕಿ ತನ್ನ ಚೀಲದಲ್ಲಿಟ್ಕೊಂಡು ಚೆನ್ನಾಗಿ ಎಲ್ಲವನ್ನೂ ಪ್ಯಾಕ್ ಮಾಡಿಕೊಳ್ತಿದ್ದ ಯಾಕೆ ಎಲ್ಲವೂ ಪ್ಯಾಕ್ ಮಾಡಿಕೊಳ್ತಿದಿ ಆ ಹದ್ದಿಗೆ ನೀನು ನೆಲಕ್ಕುರುಳಿಸಬೇಕಲ್ಲವೇ ಅಲ್ಲಿ ಎತ್ತರದಲ್ಲಿ ಹಾರಾಡುವ ಹದ್ದಿಗೆ ನೀನು ಕುರುಳಿಸುತ್ತೇನೆ ಅಂದೀಯಲ್ಲವೇ ಏನು ನನ್ನ ಗರಿಗಳೆಲ್ಲ ಕಿತ್ತಾಕಿ ನಿನ್ನ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಳ್ತಾ ಇದ್ದೀ ಆಗ ಬೇಟೆಗಾರ ಹೇಳ್ತಾನೆ ಅದಕ್ಕುರುಳಿಸುವ ಕರ್ಮ ನನಗೇನು ಪಕ್ಕದಲ್ಲಿ ನೀನಿದ್ದೀಯಲ್ಲವೇ ನನಗೆ ಮಧ್ಯಾಹ್ನ ಊಟಕ್ಕಾಗಿ ಚೆನ್ನಾಗಿ ಸ್ವಲ್ಪ ಮಟ್ಟಿಗೆ ಹಾರಾಡ್ತಕ್ಕಂತಹ ಈ ಹದ್ದು ಕೊನೆಗೆ ಬೇಟೆಗಾರನಿಗೆ ಮಧ್ಯಾಹ್ನದ ಊಟ ಆಗ್ಬಿಡ್ತು ಇದು ಸಾಧಾರಣವಾಗಿ ಅಸೂಯೆ ಪಡುವಂಥವರಿಗೆ ನಿರ್ದಾಕ್ಷಣ್ಯವಾಗಿ ನಿರ್ನಿಮಿತವಾಗಿ ಇತರರ ಅಭಿವೃದ್ಧಿಯನ್ನು ನೋಡಿ ಸಹಿಸಲಾರದೆ ದ್ವೇಷಿಸುವಂಥವರಿಗೆ ಉಳಿಯುವಂತಹ ಗತಿಯಾಗಿದೆ ಅದಕ್ಕಾಗಿಯೇ ಹೇಳ್ತಿದ್ದೇನೆ ಇತರರ ಅಭಿವೃದ್ಧಿಯನ್ನು ನೋಡಿ ಆಶೀರ್ವಾದವನ್ನು ನೋಡಿ ದ್ವೇಷಿಸಬೇಡಿರಿ ಪ್ರತಿಕಾರ ಇಟ್ಕೊಳ್ಬೇಡಿ ಅಸೂಯೆ ಪಡಬೇಡಿರಿ ಅದು ನಿಮಗೆ ನಷ್ಟವನ್ನು ಕಷ್ಟವನ್ನು ತರುತ್ತದೆ ಆ ಸ್ಥಾನಕ್ಕೆ ನೀವು ಸೇರ್ಲಿಕ್ಕಾಗುತ್ತಾ ಇಲ್ಲವೋ ಆ ಸ್ಥಾನಕ್ಕೆ ಸೇರಿರುವ ವ್ಯಕ್ತಿಯನ್ನು ನೋಡಿ ಸಂತೋಷಿಸಿರಿ ಹಾಗೆ ಸೇರಿಸಿರುವಂತಹ ದೇವರಿಗೆ ಮಹಿಮೆ ಪಡಿಸಿರಿ ಮನಪೂರ್ವಕವಾಗಿ ದೇವರ ಸನ್ನಿಧಿಯಲ್ಲಿ ಮೊಳಕಾಲೂರಿ ಪ್ರಭುವೇ ನಮ್ಮ ಸಹೋದರಿಗೆ ಆಶೀರ್ವದಿಸಿದಿರಿ ನಿಮಗೆ ಸ್ತೋತ್ರ ನಮ್ಮ ಮನೆಯಲ್ಲಿರುವಂತಹ ನಮ್ಮ ಕುಟುಂಬದಲ್ಲಿರುವಂತಹ ನಮ್ಮ ತಮ್ಮನನ್ನು ನಮ್ಮ ಅಣ್ಣನನ್ನು ನಮ್ಮ ತಂಗಿಯನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ದಿದ್ದೀರಿ ನಿಮಗೆ ವಂದನೆಗಳು ದೇವರೇ ನಮ್ಮ ವಂಶದೊಳಗಿಂದ ಒಬ್ಬರನ್ನು ದೇವರೇ ಉನ್ನತವಾದ ಸ್ಥಿತಿಗೆ ಕೊಂಡೊಯ್ದಿದ್ದೀರಿ ವಂದನೆಗಳು ನಮ್ಮ ಗ್ರಾಮದಿಂದ ನಮ್ಮ ಪಟ್ಟಣದಿಂದ ನಮ್ಮ ರಾಜ್ಯದಿಂದ ನಮ್ಮ ದೇಶದಿಂದ ನಮ್ಮ ಆಪ್ತರಲ್ಲಿ ಒಬ್ಬರನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ದಿದ್ದೀರಿ ದೇವರೇ ನಿಮಗೆ ವಂದನೆಗಳು ಎಂದು ಹೀಗೆ ಯಾರು ಹೇಳಬಲ್ಲರು ಗೊತ್ತಾ ಪರಿಶುದ್ಧಾತ್ಮನನ್ನು ಹೊಂದಿಕೊಂಡಂಥವರು ಆತ್ಮನ ಫಲಗಳನ್ನು ಫಲಿಸುವಂಥವರು ಮಾತ್ರವೇ ಹೇಳಬಲ್ಲರು ಶರೀರ ಸಂಬಂಧಿಗಳು ಸೈತಾನನ ಸಂಬಂಧಿಗಳು ಅಭಿವೃದ್ಧಿ ಹೊಂದುವಂಥವರನ್ನು ನೋಡಿ ಆನಂದಿಸಲಾರರು ಅಭಿವೃದ್ಧಿಪಡಿಸುವಂತಹ ದೇವರನ್ನು ಮಹಿಮೆ ಪಡಿಸಲಾರರು ಬದಲಿಗೆ ಏನ್ಮಾಡ್ತಾರೆ ಗೊತ್ತಾ ದ್ವೇಷಿಸುತ್ತಾರೆ ದೂಷಿಸುತ್ತಾರೆ ವಿಮರ್ಶಿಸುತ್ತಾರೆ ನಿಂದಿಸುತ್ತಾರೆ ಪ್ರತಿಕಾರ ಇಟ್ಕೊಳ್ತಾರೆ ಅಸೂಯೆಯಿಂದ ತುಂಬಿಕೊಳ್ತಾರೆ ಕೊನೆಗೆ ಅಡ್ರೆಸ್ ಇಲ್ಲದವರಾಗಿಯೇ ಉಳಿದುಕೊಳ್ಳುತ್ತಾರೆ ಆ ಸ್ಥಿತಿಗೆ ಆ ಸ್ಥಾನಕ್ಕೆ ಈ ದಿನ ವಾಕ್ಯ ಕೇಳಿದವರಲ್ಲಿ ಯಾರು ಸೇರಬಾರದೆಂದು ಮನವಿ ಮಾಡಿಕೊಳ್ಳುತ್ತೇನೆ ಪರಿಶುದ್ಧನಾದ ತಂದೆಯೇ ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ಯೋಸೇಫನ ಪ್ರಯಾಣದ ಹಿಂದೆ ಇರುವಂತಹ ಅದ್ಭುತವಾದ ಅರ್ಥಗರ್ಭಿತವಾದ ಸಂದೇಶವನ್ನು ನಮಗೆ ಅನುಗ್ರಹಿಸಿದಿರಿ ದೇವರೇ ನಿಮಗೆ ಸ್ತೋತ್ರಗಳು ನಿರ್ನಿಮಿತ್ತವಾಗಿ ಆಶೀರ್ವದಿಸಲ್ಪಡುತ್ತಿರುವಂತಹ ಅಭಿವೃದ್ಧಿ ಹೊಂದುತ್ತಿರುವಂತಹ ಇತರರನ್ನು ನೋಡಿ ನಾವು ದ್ವೇಷಿಸುವುದಾದರೆ ದೂಷಿಸುವುದಾದರೆ ಅಸೂಯೆಯನ್ನು ಪ್ರತಿಕಾರವನ್ನು ತೋರ್ಪಡಿಸುವುದಾದರೆ ಅದು ನಮಗೇ ನಷ್ಟಕರವಾಗಿರುತ್ತೆ ನೀವು ಹೆಚ್ಚಿಸುವವರನ್ನು ಆಶೀರ್ವದಿಸುವವರನ್ನು ಈ ಲೋಕದಲ್ಲಿ ಯಾರೊಬ್ಬರೂ ಅಡಗಿಸಿಬಿಡಲು ಸಾಧ್ಯವೇ ಇಲ್ಲ ಹಾಗಾಗಿ ಪ್ರತಿಕಾರ ಇಟ್ಕೊಳ್ಳುವ ಸ್ವಭಾವವಾಗಲಿ ನಿಂದಿಸುವ ಸ್ವಭಾವವಾಗಲಿ ದ್ವೇಷಿಸುವ ಸ್ವಭಾವವಾಗಲಿ ಅಸೂಯೆಯಿಂದ ತುಂಬಿಕೊಂಡು ತಮ್ಮ ಮೂರ್ಖತ್ವವನ್ನು ತೋರಿಸುವಂತಹ ಹೃದಯವಾಗಲಿ ನಮ್ಮಲ್ಲಿ ಯಾರೊಬ್ಬರು ಕೂಡ ಹೊಂದಿಕೊಂಡವರಾಗಿ ಇರಬಾರದು ಮತ್ಸರವು ಎಲುಬುಗಳಿಗೆ ಕ್ಷಯವನ್ನುಂಟು ಮಾಡುತ್ತೆ ರೋಗವನ್ನು ತರುತ್ತದೆ ಅದಕ್ಕೆ ಬೇಡ ದೇವರೇ ಇತರರ ಆಶೀರ್ವಾದವನ್ನು ನೋಡಿ ನಾವು ಆನಂದಿಸಬೇಕು ಅವರನ್ನು ಆಶೀರ್ವದಿಸುವಂತಹ ನಿಮ್ಮನ್ನು ಅಭಿನಂದಿಸಬೇಕು ಅಷ್ಟೇ ಅಲ್ಲ ಆರಾಧಿಸಬೇಕು ಅಂತಹ ಒಳ್ಳೆ ಮನಸ್ಸನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ ಆಮೇನ್ कलवरी पोस्ट बॉक्स नंबर थर्टी कोकटपल्ली हैदराबाद सेवेंटी टू